ಹಿಂಗ್ ಮನಿ ಮಗ್ಗಲ್ ನಿಂತು ಈ ಮೈ ಈ ಕಡೆ 4 ಮಂದಿ, ಈ ಕಡೆ 4 ಮನಿಗಳನ್ನು ಕೇಳ್ರಿ, ಔಷಧ ತಗೊಳ್ಳಾರ್ದವ್ರು ಯಾರು ಒಬ್ರು ಈ ಮನ್ಯಾಗ ಔಷಧ ತಗೊಳಂಗಿಲ್ಲ ಅನ್ನೋರ್ ಮನೆಗಳು ಎಷ್ಟು ಸಿಗ್ತಾವ? ಒಂದು ಮನೆ ಸಿಗುತ್ತೆ ಕಷ್ಟ. ಮುದುಕರ ತಗೋತೈತಿ, ಮುದುಕಿಯರ ತಗೋತೈತಿ. ಇನ್ ಕೆಲವು ಮಂದಿ ಅವಸ್ಥೆ ಏನಾಗೈತಿ, ಮುಂಜಾನೆ ಎದ್ದು ಕುಂದ್ರಕ ಒಂದು ಗುಳಿಗೆ ನುಂಗ್ಬೇಕಾಗತ್ತೆ. ಇನ್ನೂ ತನ ಸ್ಟೆರಾಯ್ಡ್ ತಗೊಳ್ಳೋರು ಕೆಲವು ಮಂದಿ ಸ್ಟೆರಾಯ್ಡ್ ತಗೊಳ್ಳಾರ್ದ ಎದ್ದು ಕುಂದ್ರಕ ಬರುದಿಲ್ಲ. ಇನ್ ಕೆಲವು ಮಂದಿಗೆ ಹೊಟ್ಟೆ ಹಸಾಕೊಂದು ಗುಳಿಗೆ ತಗೋಬೇಕು, ಉಂಡ ಕಡೆನ ಪಚನ ಆಗಾಕೊಂದು ಗುಳಿಗೆ ತಗೋಬೇಕು, ಪಚನ ಆದ ಕೂಡಲೇ ಹೊರಗಡೆ ಮಾಡ್ಕೊಳಕ್ ಒಂದು ತಗೋಬೇಕು. ಅದು ಒಂದು ಹೊರಗಡೆ ಶುರು ಆಯ್ತು ಅಂದ್ರೆ ನಿಂದ್ರಸಾಕೊಂದು ತಗೊಂಡಿಂದ ನಿಂದಿರ್ತಾರೆ. ಎಲ್ಲಿಗೆ ಬಂತಾರೆ ಜೀವನ? ಎಲ್ಲಿಗೆ ಬಂದೀವಿ? ಇದೆಂತ ಜೀವನ? ಯಾಕಂದ್ರ ನಾವು ತಿನ್ನುವಂತ ಯಾವ ಪದಾರ್ಥಗಳು ಸೇಫ್ ಆಗಿ, ನಮ್ಮ ದೇಶದ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಪ್ರತಿ ವರ್ಷ ಆಗಲೇ ಮಹಾಂತೇಶ್ ಹೇಳಿದ್ನಲ್ಲ, ಪ್ರತಿ ವರ್ಷ 8,80,000 ಜನ ಕ್ಯಾನ್ಸರ್ದಿಂದ ಸಾಯ್ತಾ ಇದ್ದಾರೆ. 8,80,000 ಜನ. ಆಮ್ಯಾಗ ನಾವು ಡಯಾಬಿಟಿಸ್ ನೊಳಗ ವರ್ಲ್ಡ್ನೊಳಗ ಜಗತ್ತಿನೊಳಗ ಫಸ್ಟ್ ಅದೀವಿ, ನಮ್ದು ಕ್ಯಾಪಿಟಲ್ ಅನಿಸ್ಕೊಂಡೈತಿ. ಎರಡನೇದ್ದು 2027ರ ತನ ನಾವು ಜಗತ್ತಿನೊಳಗ ಕ್ಯಾನ್ಸರ್ದೊಳಗ ನಂಬರ್ 1 ಆಗೋವ್ರಿ. ಅದರ ನಂತರ ಹಾರ್ಟ್ದೊಳಗ ನಂಬರ್ 1 ಆಗೋರು, ಹಾರ್ಟ್ ಫೇಲ್ದೊಳಗೆ. ಯಾಕೆ ಹಿಂಗಾಯ್ತು? ಯಾವ ರೋಗಗಳು ಹಿಂಗ ಆಕಾಶದಿಂದ ಕೆಳಗೆ ಬಂದು ಬೀಳುವುದಿಲ್ಲ. ನಾವು ತಗೊಳ್ಳುವಂತ ಗಾಳಿಯಾಗಿಂದ ಹೋಗ್ಬೇಕು, ನಾವು ತಗೊಳ್ಳುವಂತ ನೀರಿನೊಳಗೆ ಹೋಗ್ಬೇಕು, ನಾವು ತಗೊಳ್ಳುವಂತ ಅನ್ನದೊಳಗಿಂದ ಹೋಗ್ಬೇಕು. ಆಮ್ಯಾಗ ಇವು ಮೂರೇ ಮಾರ್ಗ ಅದಾವು. ಇನ್ನು ನೈಸರ್ಗಿಕವಾಗಿ ಅಸಂತುಲನ ಉಂಟಾಯ್ತು ಅಂತಂದ್ರ ನಮ್ಮ ಶರೀರ ಅದಕ್ಕೆ ಹೊಂದ್ಕೊಳ್ಳಾರ್ದಕ್ಕೆ ಸ್ವಲ್ಪ ತತ್ತರಿಸ್ತು ಅಂದ್ರ ಜ್ವರ ಗಿರ ಬರ್ತಾವ. ಇದನ್ ಬಿಟ್ರೆ ಏನೂ ಬರಂಗಿಲ್ಲ. ಆದ್ರೆ ರೋಗಗಳು ಮಾತ್ರ ಬರೋದು ಆಹಾರ, ನೀರು, ಅನ್ಯ ಪೇಯಗಳಿಂದ, ಯಾವುದೇ ಪೇಯಗಳಿರ್ಬೋದು ಅಥವಾ ವಾಯುವಿನಿಂದ. ಅದರೊಳಗಿಂದ ಒಂದು ಘಟಕ ಸಣ್ಣದು ಎಣ್ಣೆ. ನಾವೆಲ್ಲರೂ ರಿಫೈನ್ಡ್ ಆಯಿಲ್ ಊಟ ಮಾಡ್ತೀವಿ. 110 ರೂಪಾಯಿ 100 ರೂಪಾಯಿ ಕಿಲೋ ಎಣ್ಣೆ ಉಣ್ಣೋರು ಇದ್ರೊಳಗೆ 99.99% ಇಲ್ಲ. ಹೌದಿಲ್ರಿ? ಇದ್ರೊಳಗೆ ನಾವು 99.99% ಮಂದಿ ರಿಫೈನ್ಡ್ ಎಣ್ಣೆ ಉಣ್ಣವ್ರು ಅದೀವಿ. ಈ ರಿಫೈನ್ಡ್ ಎಣ್ಣೆ ಅಂತಂದ್ರೆ ಏನು? ಒಂದೊಂದ್ ಸಾರಿ ಕೊಕೊನಟ್ ಅಂತ ಬರ್ತೈತಿ, ಅಂದ್ರೆ ತೆಂಗಿನ ಎಣ್ಣೆ ಅಂತ ಬರ್ತೈತಿ. ಒಂದ್ಸಾರಿ ಇದೇ ಸಫೋಲಾ ಅಂತ ಬರ್ತೈತಿ, ಅಂದ್ರ ಸೂರ್ಯಕಾಂತಿ ಎಣ್ಣೆ ಅಂತ ಬರ್ತೈತಿ, ಶೇಂಗಾದ ಎಣ್ಣೆ ಅಂತ ಬರ್ತೈತಿ, ಕುಸುಬೆ ಎಣ್ಣೆ ಅಂತ ಬರ್ತೈತಿ, ಎಳ್ಳೆಣ್ಣೆ ಅಂತಲೂ ಇದ ಬರ್ತೈತಿ. ಒಂದ ಫ್ಯಾಕ್ಟ್ರಿಯಾಗ ಎಲ್ಲ ತಯಾರಾಗ್ತಾವ. ನಾ ಕಾರ್ಖಾನೆ ಉದ್ಘಾಟನೆಗೆ ಹೋಗ್ತಿರ್ತೀನಿಲ್ಲ, ಹಿಂಗಾಗಿ ನನ್ಗೆಲ್ಲ ಗೊತ್ತದಾವ. ಈ ಕಾರ್ಖಾನೆ ಉದ್ಘಾಟನೆ ಹೆಂಗ್ ಬಂದಿನಲ್ಲ, ಹಂಗ ಆ ಕಾರ್ಖಾನೆ ಉದ್ಘಾಟನೆಗೂ ನಾ ಹೋಗ್ತಿರ್ತೇನೆ, ಕರಿತಿರ್ತಾರ ಹೋಗ್ತಿರ್ತೀವಿ. ಮತ್ ಇದು ಹೆಂಗೋ ಎಲ್ಲ ಜನ ಸತ್ತೋಗ್ತಾರಲ್ಲ ಅಂತಂದು ಅದ. ಮತ್ ನಾ ಮಾಡ್ಲಿಲ್ಲ ಅಂದ್ರೆ ಏನ್ ಉಳ್ದವ್ರು ಬಿಡೋರು ಅದಾರನ್ರಿ, ಅವ್ರ ಅಂಗಡಿ ಹಾಕ್ತಾರ, ಮತ್ ಅವ್ರ ನಡಿತೈತಿ, ಮತ್ ನಾ ಬಿಟ್ರೆ ಹೆಂಗ್ ಮಾಡೋದು? ಅದಕ್ಕ ಏನು ಎಲ್ಲರಿಗೂ ಹೋಗುದ್ರಪ್ಪ, ಏನ್ ಆಕೈತಿ ಆಕೈತಿ ಅಂತ ನಾವು ಗೊತ್ತೈತಿ, ಆದ್ರೂ ಅಂಗಡಿ ನಡೆಸ್ತಾನ. ಅಲ್ಲಿ ಹೋದ್ರ ಒಂದು ಟ್ಯಾಂಕ್ ಇರ್ತೈತಿ. ಏನಪ್ಪ ಅದು ಒಂದು ಟ್ಯಾಂಕ್? ಈ ಆಯಿಲ್ ಏನಿರ್ತೈತಲ್ಲ, ಪೆಟ್ರೋಲು ಡೀಸೆಲು ಇವನ್ನೆಲ್ಲ ತಕೊಂಡು ಏನ್ ಕೊನೆಗೆ ಉಳಿತೈತಿ ಅಂಥದ್ದೊಂದು ಲಿಕ್ವಿಡ್ ಟ್ಯಾಂಕ್ ಇರ್ತೈತಿ, ಸಾಲ್ವೆಂಟ್ ಅಂತಾರ. ಅದನ್ನ ಚೆನ್ನಾಗಿ ಕಾಯಿಸಿ ಅದ್ರೊಳಗಿನ ಎಲ್ಲ ಇದನ್ನು ನ್ಯೂಟ್ರಲ್ ಮಾಡಿ ಅದ್ರೊಳಗೆ ಒಂದ್ ಸ್ವಲ್ಪ ತಾಳೆ ಎಣ್ಣೆ, ಒಂದಿಷ್ಟು ಕಲರು, ಒಂದಿಷ್ಟು ಫ್ಲೇವರ್ ಅಂದ್ರೆ ವಾಸನೆ, ಆಮ್ಯಾಗ ಒಂದಿಷ್ಟು ಸೂಕ್ಷ್ಮ ಅನ್ನ ದ್ರವ್ಯಗಳು ಆರ್ಟಿಫಿಷಿಯಲ್ ಸಿಂಥೆಟಿಕ್ ಅದ್ರೊಳಗೆ ಹಾಕಿದ್ರು ಅಂತಂದ್ರ ಅದು ಸಹಿತ ಪೂರ್ತಿ ಕಂಪ್ಯೂಟರ್ ಒಳಗೆ ಸೆಟ್ ಇರ್ತದೆ. ಒಳ್ಳೆ ಎಣ್ಣೆ ಬೇಕು, ಕುಸುಬೆ ಎಣ್ಣೆ ಬೇಕು ಅಂದ್ಕೂಡ್ಲೆ ಕುಸುಬೆ ಎಣ್ಣೆ ಟೈಪ್ ಮಾಡಿದ ಕೂಡಲೇ ಯಾವ್ದಾವ್ದನ್ನು ಎಷ್ಟು ಪ್ರಮಾಣದಾಗ ಬಿಡ್ಬೇಕು ಬಿಟ್ಟು ಬಿಡ್ತೈತಿ. 2ರಿಂದ 3 ನಿಮಿಷನಾಗ ನಿಮ್ಗೆ ಎಷ್ಟು ಬೇಕಾ ಆಯಿಲ್ ತಯಾರಾಗುತ್ತೆ. ನೀವು ಒಂದ್ ವೇಳೆ ಕೇಳಿದ್ರೆ ನಮ್ಗೆ ಶೇಂಗಾದ ಎಣ್ಣೆ ಬೇಕು ಅಂತ ಅದನ್ನ ಹಾಕಿದ್ರೆ ಇಷ್ಟು ಲೀಟರ್ ಶೇಂಗಾದ ಎಣ್ಣೆ ಬೇಕು ಅಂತ ಅಷ್ಟು ನೀವು ಫೀಡಿಂಗ್ ಕೊಟ್ಟ ಕೂಡಲೇ 2 ನಿಮಿಷನಾಗ ಶೇಂಗಾದ ಎಣ್ಣೆ ತಯಾರಾಗಿರ್ತದೆ. ನಾವು ಮನೆಗೆ ಬಂದು ಶೇಂಗಾದ ಎಣ್ಣೆ ತಂದೀವಿ, ಕುಸುಬೆ ಎಣ್ಣೆ ತಂದೀವಿ, ಮತ್ತು ರಿಫೈನರಿ ತಂದೀವಿ ಅಂತ ಹೇಳಿ. ಇದನ್ನ ತಿಂದ್ರೆ ಏನಾಗ್ತದ? ಇದನ್ನ ತಿಂದ್ರ ನಮ್ಮ ಶರೀರದೊಳಗ 2 ಕೊಲೆಸ್ಟ್ರಾಲ್ ಅದಾವ, ಒಂದ್ ಬ್ಯಾಡ್ ಕೊಲೆಸ್ಟ್ರಾಲ್, ಒಂದ್ ಗುಡ್ ಕೊಲೆಸ್ಟ್ರಾಲ್. ಒಂದು ಚಲೋ ಕೊಲೆಸ್ಟ್ರಾಲ್ ಐತಿ, ಒಂದು ಸುಮಾರು ಕೊಲೆಸ್ಟ್ರಾಲ್ ಐತಿ. ಸುಮಾರು ಕೊಲೆಸ್ಟ್ರಾಲ್ ಶರೀರದೊಳಗೆ ಹೆಚ್ಚಾಕೈತಿ, ಚಲೋ ಕೊಲೆಸ್ಟ್ರಾಲ್ ಅದು ಕೊಂದು ಹಾಕ್ತೈತಿ ಈ ಎಣ್ಣೆ ತಿನ್ನೋದ್ರ ಪರಿಣಾಮವಾಗಿ. ಆಮೇಲೆ ನಮ್ಮ ಶರೀರದಲ್ಲಿ ಫ್ಯಾಟ್ ಹೆಚ್ಚಾಗ್ತದೆ, ಅದರಿಂದ ತೂಕ ಹೆಚ್ಚಾಗ್ತದೆ. ಒಬ್ಯಾಸಿಟಿ ಅಂತ ಏನು ಕರಿತೀವಲ್ಲ, ದಪ್ಪ ಆಗೋರು, ಅವ್ರದ್ದೊಂದು ಸ್ವಲ್ಪ ಸಂಖ್ಯೆ ಹೆಚ್ಚಾಗತ್ತೆ. ಅದರಿಂದ ಶ್ವಾಸಕೋಶದ ಸಮಸ್ಯೆಗಳು ಉಂಟಾಗ್ತವು, ಅದರಿಂದ ಬ್ಲಡ್ ಪ್ರೆಷರ್ ತಯಾರಾಗ್ತದ. ಬ್ಲಡ್ ಪ್ರೆಷರ್ ಹೆಚ್ಚಾಗೋದ್ರಿಂದ ಬ್ರೈನ್ ರಿಲೇಟೆಡ್ ಅಂದ್ರ ಈ ಪ್ಯಾರಾಲಿಟಿಕ್ ಏನ್ ಆಗ್ತಾರಲ್ಲ, ಅದಕ್ಕೊಂದು ಮುಖ್ಯ ಕಾರಣ ನಾವು ರಿಫೈನ್ಡ್ ಎಣ್ಣೆ. ಯಾರ್ಯಾರಿಗೆ ಇತ್ತೀಚೆಗೆ ಪ್ಯಾರಲಿಟಿಕ್ ಆಗ್ತಾವಲ್ಲ, ಅಂದ್ರೆ ಲಕ್ವಾ ಹೊಡಿತಾವಲ್ಲ, ಆ ಲಕ್ವಾ ಹೊಡೆಯೋದಕ್ಕೊಂದು ಮುಖ್ಯ ಕಾರಣ ಏನು ಅಂದ್ರೆ ನಾವು ತಿಂತಾ ಇರ್ತಕ್ಕಂಥ ಈ ರಿಫೈನ್ಡ್ ಎಣ್ಣೆ. ಎರಡನೇದು ಹಾರ್ಟ್ ಅಟ್ಯಾಕ್ಸ್ ಅಂತ ಏನ್ ಬರ್ತಾವು, ಯಾಕಂದ್ರ ಫ್ಯಾಟ್ ಹೆಚ್ಚಾಯ್ತು ಒಳಗಡೆ ಅಂದ್ರ ರಕ್ತ ವಾಹಿನಿಯ ಒಳಗಡೆ ಈ ಫ್ಯಾಟ್ ಕಲೆಕ್ಷನ್ ಆಗಾಕತ್ತು ಅಂತಂದ್ರ ರಕ್ತ ಮುಂದಕ್ಕೆ ದಬ್ಬುದು ಬಹಳ ಕಷ್ಟ ಆಕೈತಿ. ರಕ್ತ ಮುಂದಕ್ಕೆ ಹೋಗುದಿಲ್ಲ, ಪಂಪು ಬಹಳ ಕೆಲಸ ಮಾಡಿ ಮಾಡಿ ಒಂದ್ಸಾರಿ ಫೇಲ್ ಆಗ್ತದ, ಅದಕ್ಕೆ ನಾವು ಹಾರ್ಟ್ ಫೇಲ್ ಆಯ್ತು ಅಂತ ಅಂತೀವಿ. ಒಂದೊಂದ್ ಸಾರಿ ಅದ್ರೊಳಗೆ ಕ್ಯಾಲ್ಸಿಫಿಕೇಶನ್ ಆಯ್ತು ಅಂದ್ರೆ ಬೇರೆ ಬೇರೆ ಅನ್ನಗಳದಾವಿಲ್ಲ, ಅವಕ್ಕೆ ಎಲ್ಲಾನು ಹೇಳುದಿಲ್ಲ ಈಗ. ಅದ್ರೊಳಗೆ ಅವು ಕೆಲವೊಂದು ಕ್ಯಾಲ್ಸಿಫಿಕೇಶನ್ ಅಂದ್ರೆ ಕ್ಯಾಲ್ಸಿಯಂ ಕಲೆಕ್ಟ್ ಮಾಡೋ ಕೆಲಸ, ಅದ್ರಿಂದ ಸಣ್ಣ ಸಣ್ಣ ಗಂಟುಗಳಾಗ್ತಾವು. ಆ ಗಂಟುಗಳು ರಕ್ತದೊಳಗೆ ಸೇರಿ ಎಲ್ಲರ ಸಿಕ್ಕೊಂಡು ಅಂತಂದ್ರ, ಇಲ್ಲಿ ಸಿಕ್ಕೊಂತಂದ್ರ ಬ್ರೈನ್ ಡ್ಯಾಮೇಜ್ ಆಕತಿ, ಇಲ್ಲಿ ಸಿಕ್ಕೊಂತಂದ್ರ ಹಾರ್ಟ್ ಡ್ಯಾಮೇಜ್ ಆಗ್ತದೆ, ಇಲ್ಲಿ ಸಿಕ್ಕೊಂತು ಅಂದ್ರ ಕಿಡ್ನಿ ಡ್ಯಾಮೇಜ್ ಆಗ್ಬಿಡ್ತದೆ. ಅವ ಡಯಾಲಿಸಿಸ್ ಹೋಗ್ಬಿಡ್ತಾರ ಒಮ್ಮೆಗೆ ಅಚಾನಕ್. ಇವ ಒಮ್ಮೆಗೆ ಹಾರ್ಟ್ ಕಡೆ ಹೋಗ್ತಾರೆ. ಇವೆಲ್ಲ ಒಂದಕ್ಕೊಂದು ಕಾರಣ, ಒಂದೇ ದಿನ ಉಣ್ಣೋದ್ರಿಂದ ಅಲ್ಲ, ಸುಮಾರು ವರ್ಷಗಳವರೆಗೆ ಇದನ್ನು ಉಣ್ಕೊಂತ ಬಂದೀವಿ ಅಂತಂದ್ರ ನಮ್ಗೆ ಈ ಸಮಸ್ಯೆಗಳು ಆಗೇ ಆಗ್ತವೆ. ಸಣ್ಣ ಮಕ್ಕಳಲ್ಲಂತೂ ಅತಿ ಹೆಚ್ಚು ಸಮಸ್ಯೆಗಳು ಈ ಎಣ್ಣೆಯಿಂದ ನಿರ್ಮಾಣ ಆಗ್ಯಾವ. ಹಿಂಗಾಗಿ ನಾವು ಯಾವ